Hi guys, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗಲ್ಲಿ, ಅಂದರೆ ಈ ವ್ಲಾಗ್ ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮನೇಲಿ ಶಿವರಾತ್ರಿ ಹಬ್ಬ ಎಲ್ಲ ಹೇಗೆ ಮಾಡ್ತಾರೆ, ಲಿಂಗ ಪೂಜೆ ಹೇಗೆ ಮಾಡ್ತಾರೆ, ಪಾಪು ಕೈಲಿ ಹೇಗೆ ಮಾಡಿಸಿದ್ವಿ ಅದೆಲ್ಲ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ ಬನ್ನಿ. ನಾನು ಪಾಪುಗೆ ಹಬ್ಬದ ದಿವಸ ಎಣ್ಣೆ ಹಚ್ತಾ ಇದ್ದೆ, ಎಣ್ಣೆ ಸ್ನಾನ ಮಾಡಿಸೋಣ ಅಂತ. ಆ್ಯಕ್ಚುಲಿ ಶಿವರಾತ್ರಿ ಹಬ್ಬ ರಾತ್ರಿ ಅಲ್ವಾ, ಹಂಗಾಗಿ ಸಂಜೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಒಂದು 4 ಗಂಟೆ ಆಗಿ ಮಲಗಿದ್ದೆದ್ದ ಮೇಲೆ ನನಗೊಂಚೂರು ತಿನ್ನೋದಕ್ಕೆ ಏನಾದರೂ ಕೊಟ್ಬಿಟ್ಟು ಆಮೇಲೆ ಒಂದು ಸ್ನಾನ ಮಾಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನೋಡೋಕ್ಕೋದ್ರೆ ನನ್ನ ವೀಡಿಯೋಸ್ದಲ್ಲಿ, ಅಂದರೆ ನನ್ನ ವ್ಲಾಗಲ್ಲಿ ಜಾಸ್ತಿ ನಾನು ಪಾಪುದೇ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಅದು ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ಇಷ್ಟ ಆಗದೆ ಇರೋದು ಮೀನ್ಸ್ ಬೋರ್ ಆಗ್ಬೋದು, ಏನು ಬರೀ ಪಾಪುದೇ ಇರುತ್ತೆ ವೀಡಿಯೋ ಅಂತ ಕೆಲವ್ರಿಗೆ ಅದು ಬೋರ್ ಅಂತ ಅನ್ನಿಸ್ಬೋದು. ಬಟ್ ರೀಸನ್ ಇಷ್ಟೇ, ನನಗೆ ವ್ಯೂಸ್ ಬರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ ಆಯಿತಾ. ವ್ಯೂಸ್ ಬರ್ದಿದ್ರೂ ಪರವಾಗಿಲ್ಲ. ನಾನು ಆ ಥರ ಜಾಸ್ತಿ ಅವನದೇ ವೀಡಿಯೋಸ್ ಹಾಕೋದಕ್ಕೆ ಮೇಯ್ನ್ ರೀಸನ್ ಏನಂತಂದರೆ, ಇದು ಒಂದು ಕಡೆ ಸೇವ್ ಆಗಿರುತ್ತೆ. ನನ್ನ ಮೊಬೈಲಲ್ಲಿ ಎಲ್ಲಾದರೂ ಒಂದು ದಿವಸ ಡಿಲೀಟ್ ಆದ್ರೂ ನನಗೆ ಯೂಟ್ಯೂಬಲ್ಲಿ ಆ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನನ್ನ ವೀಡಿಯೋದಲ್ಲಿರುತ್ತೆ. ಆ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಜಾಸ್ತಿ ಪಾಪುದು ವೀಡಿಯೋಸ್ ಹಾಕ್ತಾ ಇರ್ತೀನಿ. ಅವನ ಆಟ ಆಡೋದಾಗಿರ್ಬೋದು, ಅವ್ನು ಮಾತಾಡೋದಿರ್ಬೋದು, ಅದೊಂದು ಕಾರಣಕ್ಕೆ ನಾನು ಜಾಸ್ತಿ ಅವನ ವೀಡಿಯೋಸ್ನ ಈಚೀಚೆಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದರೆ ನಾನು ಚಾನಲ್ ಡಿಲೀಟ್ ಆಗುವಂಥ ಕೆಲಸಗಳೇನೂ ಮಾಡದೆ ನೀಟಾಗಿ ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋದರೆ ನನ್ನ ಚಾನಲ್ಲು ಸೇವ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ನನ್ನ ವೀಡಿಯೋಸ್ ಕೂಡ ಡಿಲೀಟ್ ಆಗೋಲ್ಲ, ಹಾಗೆ ಇರುತ್ತೆ. ಅದೊಂದು ನಾನು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕಷ್ಟೆ. ಸೊ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ.
ಈ ಕಡೆ ನೋಡಿ ಪಾಪು, ಸ್ಮೈಲ್ ಮಾಡು ರಚ್ಚು, ನೀನು ಫೋಟೋ ತೆಗಿ.
ಮಿಯಾವ್ ಮಿಯಾವ್ ನೋಡಿ, ವಾವ್.
ಆಹಾಹಾ.
ಸೊ ರೆಡಿ ಮಾಡಿಬಿಟ್ಟು ಒಂದಷ್ಟು ಫೋಟೋಸ್ ತೆಗಿಯೋಣ ಅಂತಂದ್ಬಿಟ್ಟು ತೆಗಿತಾ ಇದ್ವಿ. ಎಲ್ಲ ಅಪ್ಪ ಅಮ್ಮಂದ್ರಿಗೂ ಆ ಮಕ್ಕಳನ್ನ ರೆಡಿ ಮಾಡಿಬಿಟ್ಟು ಫೋಟೋಸ್ ತೆಗಿಯೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳನ್ನ ರೆಡಿ ಮಾಡಿ ಫೋಟೋಸ್ ತೆಗಿಯೋದಂತೂ ಸಿಕ್ಕಾಪಟ್ಟೆ ಖುಷಿ ಇರುತ್ತೆ. ಗಂಡು ಮಕ್ಳಿಗೇನೋ ಅದೇ ಚಡ್ಡಿ, ಅದೇ ಟೀ ಶರ್ಟು, ಅದೇ ಶರ್ಟು, ಅದೇ ಪ್ಯಾಂಟ್ ಇರುತ್ತೆ. ಬಟ್ ಹೆಣ್ಮಕ್ಳಿಗಂತೂ ಸಕ್ಕತ್ತಾಗಿರುತ್ತೆ. ಸೊ ಆವಾಗಲೇ ಹೇಳ್ದಂಗೆ ಇದು ಶಿವರಾತ್ರಿ ಹಬ್ಬದ ದಿನದ ವ್ಲಾಗು. ಎದುರುಗಡೆ, ನಮ್ಮ ಮನೆ ಎದುರುಗಡೆ ಒಂದು ಟೆಂಪಲ್ ಇದೆ, ಅಲ್ಲಿ ಒಂದು ಬಿಲ್ಪತ್ರೆ ಮರ ಇದೆ ಆಯಿತಾ. ಹಬ್ಬದ ದಿವಸ ಇದಕ್ಕೆ ಒಳ್ಳೆ ಕೊಲೆ ಕೊಟ್ಬಿಡ್ತಾರೆ. ಮರನೇ ಪೂರ್ತಿ, ಮರದಲ್ಲಿ ಎಲೆನೇ ಕಾಣಿಸ್ಬಾರ್ದು, ಆ ಥರ ಎಲ್ಲನೂ ಬರ್ದು ಮಾಡಿಬಿಡ್ತಾರೆ. ಸೊ ಬೆಳಿಗ್ಗೆಯಿಂದ ನಾನು ನೋಡ್ತಾನೆ ಇದ್ದೀನಿ, ಬರ್ತಾನೆ ಇದ್ದಾರೆ, ಬಿಲ್ಪತ್ರೆ ಕೀಳ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಸೊ ರಾತ್ರಿ ಪೂಜೆಗೆ ಎಲ್ಲ ರೆಡಿಯಾಗಿತ್ತು. ಬಾಳೆಹಣ್ಣು, ಸೇಬು, ದ್ರಾಕ್ಷಿ ಮತ್ತು ಕಿತ್ತಳೆ ಹಣ್ಣು, ಏನೇನು ಫ್ರೂಟ್ಸ್ ಇರುತ್ತೆ ಅದನ್ನು ಕಟ್ ಮಾಡಿ ಅದಕ್ಕೆ ನೀರು ಹಾಕಿ, ಇದು ಏನು ಉತ್ತರಾಣಿ ಕಡ್ಡಿ, ಮೋಸ್ಟ್ಲಿ ಈಶ್ವರಂಗೆ, ಅಂದರೆ ಈಶ್ವರ ತ್ರಿಶೂಲ ಇಟ್ಕೊಂಡಿರ್ತಾನಲ್ಲ, ಅದಕ್ಕೆ ಏನಾದರೂ ಉತ್ತರಾಣಿ ಕಡ್ಡಿ ಈಶ್ವರಂಗೆ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ. ಮತ್ತು ತುಪ್ಪ, ಸೀಗೆ ಪುಡಿ, ಹಿಂಗೆ ಏನೇನೋ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಮಾಡ್ತಾರೆ. ಸೊ ನಮ್ಮ ಮನೇಲಿ ಅವಾಗಿಂದನೂ ಇಷ್ಟು ಯಾವಾಗಲೂ ಇರುತ್ತೆ ಪೂಜೆಗೆ. ಹಾಲು, ಮೊಸರು, ಎಳನೀರು, ಇದೆಲ್ಲ ಇರುತ್ತೆ. ಜೊತೆಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ಮನೇಲಿ ಯಾವ್ಯಾವುದು ಫ್ರೂಟ್ಸ್ ಇರುತ್ತೆ ಆ ಫ್ರೂಟ್ಸು, ಹೂವು, ನೀರು ಇದೆಲ್ಲ ಪೂಜೆಗೂ ಮುಂಚೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೆ. ಇಲ್ಲಿ ಒಂದು ಗಂಟೆ ಹಿಡ್ಕೊಂಡು ಪಾಪು ಓಡಾಡ್ತಾ ಇದ್ದಾನೆ. 3-4 ಥರದ ಹೂಗಳು, ಅದರಲ್ಲೂ ಬಿಲ್ಪತ್ರೆ, ಈ ಥರ ಒಬ್ಬೊಬ್ಬರ ಮನೇಲಿ ಮಾವಿನ ಎಲೆ ಹಾಕೋದು ಮತ್ತು ತುಂಬೆ ಹೂವೆಲ್ಲ ಯೂಸ್ ಮಾಡ್ತಾರೆ. ಬಟ್ ಎಲ್ಲರ ಕಡೆಗೂ ಅಂದರೆ ಎಲ್ಲರಿಗೂ ತುಂಬೆ ಹೂವು ಅದೆಲ್ಲ ಸಿಗಲ್ಲ ಅಲ್ವಾ? ಸೊ ಯಾವುದು ಸಿಗುತ್ತೆ ಅಷ್ಟರಲ್ಲೇ ಪೂಜೆ ಮಾಡ್ತಾರೆ. ನಮ್ಮ ಮನೇಲಿ ಮಾಡೋದಂತೂ ಇಷ್ಟು. ಫಸ್ಟು ನಾನು, ಶೈಲಮ್ಮ, ಚಿಕ್ಕಪ್ಪ ಮೂರು ಜನನೂ ಫಸ್ಟು ಪೂಜೆ ಮಾಡ್ಕೊಂಬಿಟ್ವಿ. ಇವನು ಪಾಪುಗೆ ಲಾಸ್ಟಲ್ಲಿ ಮಾಡ್ಸೋಣ ಅಂದ್ಬಿಟ್ಟು ನಾವು ಮೂರು ಜನ ಫಸ್ಟ್ ಮಾಡಿ ಮುಗಿಸ್ಬಿಟ್ಟಿದ್ವಿ. ಸೊ ಪಾಪುಗೆ ಅವನಿಗೆ ಸಪ್ರೇಟ್ ಒಂದು ಲಿಂಗ ಇದೆ ಆಯಿತಾ. ಅವನಿಗೆ ತೊಟ್ಟಿಲು ಶಾಸ್ತ್ರ ಎಲ್ಲ ಆಯ್ತಲ್ಲ, ಆ ಟೈಮಲ್ಲಿ ಲಿಂಗಧಾರಣೆ ಮಾಡಿಸಿದ್ವಿ. ಲಿಂಗಧಾರಣೆ ಮಾಡೋ ಟೈಮಲ್ಲಿ ನಮಗೆಲ್ಲ ಪಿಂಡ್ವಾಳೆ ಕೊಟ್ಟು ಹಾಕಿದ್ರು ನಾವು ಚಿಕ್ಕವರಿದ್ದಾಗ. ಬಟ್ ಇವನಿಗೆ ಚಿಕ್ಕದೊಂದು ಲಿಂಗನೇ ಕೊಟ್ಟಿದ್ರು ಅವರು. ಸೊ ಅದೇ ಲಿಂಗ ಇಟ್ಕೊಂಡು ಅವನಿಗೆ ಪೂಜೆ ಮಾಡಿಸ್ತಾ ಇದ್ದೆ. ಸೊ ಅಂದರೆ ಇದೆಲ್ಲ ಯಾಕೆ ಮಾಡಬೇಕು, ಅದನ್ನು ಅವ್ನಿಗೆ ಮಾಡಿಸೋ ಅವಶ್ಯಕತೆ ಏನಿರಲಿಲ್ಲ ಆಯಿತಾ, ಮಾಡಲೇಬೇಕು ಅಂತ ಏನಲ್ಲ. ಅದು ಯಾಕೆ ಬೇಕು ಅಂತಂದರೆ ಅದೊಂದು ಮಕ್ಕಳಿಗೆ ಇವಾಗ ನಮ್ಮ ಮನೇಲಿ ಏನು ಸಂಪ್ರದಾಯಗಳಿರುತ್ತೆ, ನಾವೇನೇನು ಆಚರಣೆ ಮಾಡ್ತೀವಿ, ಅದೆಲ್ಲ ಈಗಿಂದನೇ ಮಕ್ಳಿಗೆ ಒಂಚೂರು ಪರಿಚಯ ಆಗಬೇಕು. ಅದನ್ನು ನೋಡಬೇಕು, ಅವನು ಅದನ್ನು ಮಾಡಿದಾಗ ಅವನಿಗೂ ಅದೊಂದು ಕಾನ್ಸೆಪ್ಟ್ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ. ಅವ್ನಿಗೆ ಈ ವಯಸ್ಸಲ್ಲಿ ಅದೇನೋ ಅರ್ಥ ಆಗದೇ ಇರ್ಬೋದು, ಬಟ್ ಅವ್ನಿಗೆ ಅದು ನೋಡಿದಾಗ ಅವನ ಮೈಂಡಲ್ಲಿ ಈ ಥರ ಒಂದು ಕಾನ್ಸೆಪ್ಟ್ ಕೂತ್ಕೊಂಡ್ಬಿಡುತ್ತೆ. ಸೊ ಆ ಒಂದು ಕಾರಣಕ್ಕೆ ಈ ಥರ ಅವನಿಗೂ ಮಾಡಿಸ್ದೆ. ಸೊ ಚಿಕ್ಕ ವಯಸ್ಸಿಂದನೂ ಮಕ್ಳಿಗೆ ಒಂಚೂರು ದೇವರು, ಧರ್ಮ, ಭಕ್ತಿ ಈ ಥರದ್ದು ಒಂದು ಬೇಕು ಅವ್ರಿಗೆ. ಇದೆಲ್ಲ ಲಿಂಗ ಪೂಜೆ ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಬಟ್ ಅವನಿಗೆ ಸ್ವಲ್ಪ ಬೇಗ ಬೇಗ ಮಾಡಿ ಮುಗಿಸಿದ್ವಿ. ಅವನು ಸ್ವಲ್ಪ ಗಲಾಟೆ ಮಾಡ್ತಿದ್ದ, ಜಿಯಾ ಜಿಯಾ ಅಂತ. ಅವನು ಏನಂದರೆ ಹೂವು ಹಾಕಂಗಿಲ್ಲ, ಏನೂ ಇಲ್ಲ, ಏನೂ ಮಾಡಬಾರ್ದು. ಅವ್ನಿಗೇನಂದರೆ ಸುಮ್ಮನೆ ನೀರು ಹಾಕ್ತಾ ಇರಬೇಕು, ಅದನ್ನೇ ಕೇಳ್ತಿದ್ದ. ನಾವು ಸ್ಟಾಪ್ ಮಾಡಿದ್ರೆ ಸಾಕು ಜಿಯಾ ಜಿಯಾ ಅಂದ್ಕೊಂಡು ಅದನ್ನೇ ಕೇಳ್ತಿದ್ದ. ಸೊ ಹಂಗಾಗಿ ಒಂಚೂರು ಬೇಗ ಬೇಗ ಮಾಡಿ ಅವನಿಗೆ ಮುಗಿಸಿದ್ವಿ. ನಾವೆಲ್ಲ ಚಿಕ್ಕವರಿದ್ದಾಗ ನಮಗೂ ಹೀಗೆ ಮಾಡಿಸ್ತಾಯಿದ್ರು ಮನೆಯಲ್ಲಿ. ಅಂದರೆ ನಮಗೆ ಲಿಂಗ ಇರಲಿಲ್ಲ, ಪಿಂಡ್ವಾಳೆ ಇತ್ತು. ಅದರಲ್ಲೇ ನಾವು ಮಾಡ್ತಾಯಿದ್ವಿ, ಅಮ್ಮ ಮಾಡಿಸ್ಕೊಡ್ತಾಯಿದ್ರು. ಆವಾಗ ನಾವು ಚಿಕ್ಕವರಿದ್ದಾಗ ಏನು ಮಾಡ್ತಿದ್ರು ಅಂದರೆ ವಸ್ತ್ರಕ್ಕೆ ಪಿಂಡ್ವಾಳೆ ಮತ್ತು ಕಬ್ಬು, ಕಡಲೆಬೇಳೆ ಇದಿಷ್ಟು ಹಾಕಿ ಕತ್ತು ಕಟ್ತಾಯಿದ್ರು. ಆವಾಗ ಆ ಥರ ಇತ್ತು, ನನಗದು ನೆನಪಾಯಿತು. ಇವಾಗೆಲ್ಲ ದೊಡ್ಡ ದೊಡ್ಡ ಲಿಂಗನೇ ಇಟ್ಕೊಂಡು ಪೂಜೆ ಮಾಡ್ತೀವಿ, ಬಟ್ ಅವಾಗ ಚಿಕ್ಕವರಿದ್ದಾಗ ಹಂಗೆ ಮಾಡ್ತಿದ್ರು ಅಂತ ನೆನ್ಪು ಮಾಡ್ಕೊಂಡ್ವಿ.
ದಾಸಿ ಹಣ್ಣು ಕೊಡ್ತೀನಿ ಇದಿಟ್ಟು. ಹ್ಞೂ ಕಮ್ಮ, ಜಿ ಹಾಕೋಣ ಈಗ. ಅಲ್ಲಿ ಅಲ್ಲಿ ಅದು ಮಾಡ್ಬಿಟ್ಟು ಆಮೇಲೆ ಜಿ ಹಾಕೋಣ.
ಎಲ್ಲಿ ಅದು?
ಅಲ್ಲಲ್ಲ, ಇಲ್ಲಿ ಇಟ್ಕೊ. ಕೈ ಮುಗಿ. ಓಂ ನಮಃ ಶಿವಾಯ. ಇಲ್ಲಿ ಇಟ್ಕೋಬೇಕು, ಇಲ್ಲಿ ಇಲ್ಲಿ. ಮಾಡು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹ್ಞೂ, ಅಲ್ಲಿ. ಹಾ, ಇಲ್ಲಿ ಇಲ್ಲಿ ಇಲ್ಲಿ. ಓಂ ನಮಃ ಶಿವಾಯ. ಇಲ್ಲಿ ಮಾಡೋಣ, ಇಲ್ಲಿ ಮಾಮಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ದೂರ ದೂರ.
ಅಷ್ಟೇ. ಕೈ ಮುಗ್ಬಿಡಿ ಈಗ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮಣಿ ಬಂದು ನಮ್ಮಿಬ್ಬರನ್ನ ಇಲ್ಲಿಗೆ ಬಿಟ್ಬಿಟ್ಟು ಅವನು ವಾಪಸ್ ಅವ್ರ ಊರಿಗೆ ಹೋದ. ಸೊ ಇವತ್ತು ಹಬ್ಬಕ್ಕೆ ಬರ್ತೀನಿ ಅಂದ್ಕೊಂಡೆ ಹೋದ. ಮತ್ತೆಲ್ಲ ಅವನಿಗೇನೋ ಬೇರೆ ಬೇರೆ ಕೆಲಸಗಳು ಬಿತ್ತು, ಹಾಗಾಗಿ ಬರಲೇ ಇಲ್ಲ. ನಾವು ಮದುವೆ ಆದಾಗಿಂದ ಯಾವುದೋ ಒಂದು ವರ್ಷ ಅಷ್ಟೇ ಅನಿಸುತ್ತೆ ನಾವು ಶಿವರಾತ್ರಿ ಹಬ್ಬ ಮಾಡಿರೋದು. ಸೊ ಅಲ್ಲಿಗೆ ಹೋಗೋ ಹಂಗಾಗುತ್ತೆ, ಏನಾದರೂ ಕೆಲಸ ಬೀಳುತ್ತೆ, ಹೋಗಲೇಬೇಕಂಗಾಗುತ್ತೆ, ಹೊರ್ಟೋಗ್ಬಿಡ್ತಾನೆ. ನಾನು ಬೇರೆ ಹಬ್ಬಗಳಿಗೆ ಅವ್ರ ಮನೆಗೆ ಹೋಗಿರ್ತೀನಿ, ಬಟ್ ಶಿವರಾತ್ರಿಗೆ ನಾನು ಯಾವ ವರ್ಷವೂ ಅವ್ರ ಮನೆಗೆ ಹೋಗಿಲ್ಲ. ಸೊ ನಮ್ಮ ಮನೆಯಲ್ಲೇ ನಾನು ಮಾಡೋದು. ಅಟ್ಲೀಸ್ಟ್ ಅದೊಂದು ಹಬ್ಬಗಳನ್ನಾದರೂ ನಮ್ಮ ಮನೆಗಳಲ್ಲಿ ಮಾಡೋಣ ಅಂತ. ಸೊ ಪೂಜೆ ಎಲ್ಲ ಮಾಡಿ ಮುಗಿಸಾಯ್ತು. ಆಮೇಲಿಂದ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮನೆ ಎದುರುಗಡೆನೇ ಇದೆ ದೇವಸ್ಥಾನ. ಸೊ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಇವತ್ತು ಮನೆಯಲ್ಲಿ ಜಾಸ್ತಿ ಎಲ್ಲರ ಮನೇಲೂ ಮಾಡ್ತಾರೇನೋ ಗೊತ್ತಿಲ್ಲ, ಉಪ್ಪಿಟ್ಟಿರುತ್ತೆ, ಮತ್ತು ಕೋಸಂಬರಿ, ತಂಬಿಟ್ಟು ಮಾಡ್ತಾರೆ, ಮತ್ತು ಏನು ಸಕ್ಕರೆ ಬಾಳೆಹಣ್ಣು ಮಾಡಿರ್ತಾರೆ. ಇದಿಷ್ಟಂತೂ ಪಕ್ಕಾ ಇರುತ್ತೆ. ಸೊ ಇದು ನೆಕ್ಸ್ಟ್ ಡೇ ವೀಡಿಯೋ. ಇದು ನಮ್ಮ ಕಾಲೇಜ್, ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡೆ. Ooty road JSS. So ಮೈಸೂರಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಅಂದಿವೆ ನಮ್ಮ ಕಾಲೇಜ್ ಸಿಕ್ತಲ್ಲ, ನಾವು ಈ ರೂಟ್ ಜಾಸ್ತಿ ಬರಲ್ಲ, ಹಾಗಾಗಿ ಅಪರೂಪಕ್ಕೆ ಬಂದ್ವಲ್ಲ ಈ ರೂಟಲ್ಲಿ, ಹಂಗಂದ್ಬಿಟ್ಟು ನಮ್ಮ ಕಾಲೇಜ್ ನೋಡಿಬಿಟ್ಟು ವೀಡಿಯೋ ಮಾಡಿಕೊಂಡೆ. ಮೈಸೂರಿಗೆ ಬಂದು ಹಾಸ್ಪಿಟ್ಲಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಶಲಮೊಂದು ಚೆಕಪ್ ಇತ್ತು, ಹಾಗಾಗಿ ಫಸ್ಟೇ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಬಂದ್ಬಿಟ್ಟಿದ್ವಿ. ಟೈಮ್ ಆಗೋಗಿತ್ತು. ಬೇಗ ಬೇಗ ಬರೋಣ ಹೊರಡೋಣ ಅಂತ ಅಂದ್ಕೊತೀವಿ, ಹೆಂಗಾದರೂ ಆಗಿ ಒಂದು 10 ನಿಮಿಷ ಕಾಲು ಗಂಟೆ ಲೇಟೇ ಆಗಿಬಿಡುತ್ತೆ. ಆಮೇಲೆ ಹಾಸ್ಪಿಟ್ಲಿಗೆ ಬಂದು ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನನೇ ಆಯಿತು, ಹತ್ತತ್ರ 12, 12:30ನೇ ಆಯಿತು. ಆಮೇಲಿಂದ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಅಲ್ಲಿ ಪಾಪು ಹಾಸ್ಪಿಟ್ಲಿಗೆ ಹೋದ್ರೇ ಗಲಾಟೆ ಮಾಡ್ತಾನೆ. ಅವನಿಗೆ ಸ್ವಲ್ಪ ಎಲ್ಲ ಗೊತ್ತಾಗ್ಬಿಟ್ಟಿದೆ, ಇವಾಗ ದೊಡ್ಡವನಾಗ್ತಿದ್ದಾನೆ ಅವನು. ಡಾಕ್ಟ್ರು ಸಿಸ್ಟ್ರು ಎಲ್ಲ ನೋಡ್ಕೊಂಬಿಟ್ಟಿದ್ದಾನೆ. ಸೊ ಗಲಾಟೆ ಮಾಡ್ತಿದ್ದ ಅಂತಂದ್ಬಿಟ್ಟು ನಾವು ಹೊರ್ಗಡೆ ಕರ್ಕೊಬಂದು ಇಲ್ಲಿ ಕೂರಿಸ್ಕೊಂಡಿದ್ವಿ.
ಅಲ್ಲಿರೋದು ಯಾವ ದೇವ್ರ ಫೋಟೋ ಅಲ್ಲಿ ಮೂರನೇದು ಮೇಲೆ?
ಶಿವರಾತ್ರೀಶ್ವರರು.
ಹಾ.
ಆಮೇಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಟೈಮ್ ಆಗಿತ್ತು. ಊಟ ಮಾಡಿಕೊಂಡು ಒಂದಷ್ಟೊತ್ತೆಲ್ಲ ಮಲಗಿದ್ವಿ. ಮಲಗಿದ್ದೆದ್ದು ಕ್ರಿಕೆಟ್ ಆಡ್ತಾ ಇದ್ದಾರೆ ಅವ್ರು ಮೂರು ಜನನು. ಪಾಪುಗಂತೂ ಮಣಿ ಜೊತೆ ಟೈಮ್ ಸ್ಪೆಂಡ್ ಮಾಡಿರೋ ದಿನಗಳೇ ತುಂಬ ಅಂದರೆ ತುಂಬ ಕಮ್ಮಿ. ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ಒಟ್ಟಿಗೆ ಇರ್ತಾರೆ. ಆಮೇಲಿಂದ ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು, ಕೆಲಸ ಇತ್ತು. ನಾನು ಮನೆಗೆ ಒಂದಷ್ಟು ಐಟಮ್ಸ್ ತೊಗೊಬೇಕಾಗಿತ್ತು. ಹಾಗಾಗಿ ಸ್ಟೀಲ್ ಅಂಗಡಿಗೆ ಬಂದ್ವಿ. ಅದಲ್ಲದೆ ಬೇರೆ ಒಂದಷ್ಟು ಶಾಪಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಓಕೆ ಗಾಯ್ಸ್, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.